ಡಿಸಿಎಂಗಳ ಸೃಷ್ಟಿ ರಾಜ್ಯದಲ್ಲಿ, ಅದು ಏನಾದರೂ ತಮ್ಮ ಹೆಸರು ರಾಜಣ್ಣ ಅವರು ಕೊಡ್ಲೇಬೇಕು ಅಂತೇಳಿ ಪಟ್ಟು ಹಿಡಿದು.
DCM ಬಗ್ಗೆ ನಾವಿಲ್ಲ, ಎಲೆಕ್ಷನ್ ಚುನಾವಣೆ ಮುಗಿದೋಗಿ ಅದರ ಅವಶ್ಯಕತೆ ಈ ಸದ್ಯ ಇಲ್ಲ ಅಂತ ಹೇಳಿದ್ವಿ ಬೆಂಗಳೂರಲ್ಲಿ.
ಅಲ್ಲ, ಅಭಿವೃದ್ಧಿ ದೃಷ್ಟಿಯಿಂದ ಆಗ್ಬೇಕಲ್ಲ ಸರ್.
ನಾವ್ಯಾರು ಕೇಳೇ ಇಲ್ಲ, ನಾವು ಯಾರು ಕೇಳೇ ಇಲ್ಲ, ನಾವು ಡಿಮಾಂಡ್ ಕೂಡ ಮಾಡಿಲ್ಲ.
ಈಗ ಹಿಂದೆ ವಿಧಾನಸಭೆ ಲೋಕಸಭೆ ಚುನಾವಣೆ ಕಾರಣಕ್ಕಾಗಿ
ನಾನು ಸರ್ಕಾರ ಮೊದಲು ನಾ ಹೇಳಿದ್ದೇನೆ, ಡಿಸಿಎಂ ಕೊಡ್ಬೇಕು ಸಾಹೇಬ್ರಿಗೆ.
ಸರ್ ಸರ್ ಯಾಕೆ ಸರ್?
ಈಗ ರಾಜಣ್ಣ ಸೇರಿದಂತೆ
ಅಭಿವೃದ್ಧಿ ದೃಷ್ಟಿಯಿಂದ
ಅಭಿವೃದ್ಧಿ ಮಾಡ್ತಾರೋ ನಮ್ಗೆ ಜಿಲ್ಲೆ ಡೆವಲಪ್
ಬಹುತೇಕರು ಸತೀಶ್ ಜಾರಕಿಹೊಳಿ ಅವರು ಡಿಸಿಎಂ
ಸರ್ ಸರ್
ನಮ್ಮ ಉತ್ತರ ಕರ್ನಾಟಕಕ್ಕೆ ಅಭಿವೃದ್ಧಿ ಆಗ್ತದೆ ಅದು
ಆಗ್ಲೇಬೇಕು ಅಂತ ಹೇಳಿ.
ಅಲ್ಲ ಸರ್, ಉತ್ತರ ಕರ್ನಾಟಕ ಶಾಸಕರೆಲ್ಲ ಸರ್ ನೀವು ಭೇಟಿ ಆಗ್ತೀರಾ ಸರ್?
ನಾನು ಹೇಳಿದ್ದೀನಿ. ಭೇಟಿ ಆಗ್ತೀನಿ,
ನಮ್ಮ ಬೆಳಗಾವಿ ಒಂದು ಡಿಸಿಎಂ ಕೊಡ್ರಿ ಅಂತ.
ಭೇಟಿ
ಯಾವುದೇ ಒಂದು ಸರ್ಕಾರ ಬರ್ಬೇಕಂದ್ರೆ ಬೆಳಗಾವಿ ರಾಜಕಾರಣ ಭಾಳ ಇಂಪಾರ್ಟೆಂಟ್.
ಕೊಡ್ಲೇಬೇಕು.
ಹೈಯೆಸ್ಟ್ ಸ್ಥಾನಗಳದಾವ ಇಲ್ಲಿ.
ಕೊಡ್ಲೇಬೇಕು. ನಮ್ಮ ಉತ್ತರ ಕರ್ನಾಟಕಕ್ಕೆ ಅಭಿವೃದ್ಧಿ ಮಾಡ್ಬೇಕಂದ್ರೆ ಕೊಡ್ಲೇಬೇಕು.
ಸರ್, ಹಿಂಗ್ ಬರೇ ಒಬ್ರದಲ್ಲ, ಸಾಕಷ್ಟು ಶಾಸಕರದದ, ಈ ಭಾಗದ ಜನರದ್ದದ.
ಅಂದ್ರೆ
ನೀವು ಯಾಕೋ ಗಟ್ಟಿ ಹಾಕಿ ಸರ್.
ಹಂಗಾಗಿ ಯಾಕೋ ಸತೀಶ್ ಜಾರಕಿಹೊಳಿ ಅವರು ಈ ವಿಚಾರದಾಗ ಸ್ವಲ್ಪ
ನಾವು ಆಗೋರು ಕೇಳಕ್ಕಾಗೋಲ್ಲ.
ಈಗ ಲೋಕಸಭೆ ಚುನಾವಣೆ ಕಾರಣಕ್ಕಾಗಿ 3 ಡಿಸಿಎಂ ಕೊಡ ಅಂತಂದ್ರು. ಈಗ ಮುಂದೆ ಟಿಪಿ ಜಡ್ಪಿ ಮತ್ತು ಅಧಿಕಾರ ಕೊಡ ಅಂತ ರಾಜಣ್ಣ ಅವ್ರು ಕೇಳ್ತಿದ್ದಾರೆ.
ಅಭಿವೃದ್ಧಿ ದೃಷ್ಟಿಯಿಂದ
ಈಗ ಕೆಲಸ ಇನ್ನೂ 4 ವರ್ಷ ಇದೆ ನಮ್ಮ ಕಡೆ ಕೆಲಸ ಮಾಡಲಿಕ್ಕೆ, ಕೆಲಸ ಮಾಡೋಣ, ಒಳ್ಳೊಳ್ಳೆ ಅವಕಾಶ ಇದೆ. ಈಗ ಇಡೀ ಸಮಗ್ರ ಜಿಲ್ಲೆ ದೊಡ್ಡದಿದೆ, ಭಾಳ ಆಸೆ ಇಟ್ಟು ನಮ್ಮನ್ನು ಗೆಲ್ಲಿಸಿದಾರೆ ಚಿಕ್ಕೋಡಿ ಅವರು. ಸೊ ಅದನ್ನು ನಾವು 5 ವರ್ಷ ನಿರಂತರವಾಗಿ ಕೆಲಸ ಮಾಡಬೇಕಾಗಿದೆ, ಮಾಡ್ತೀವಿ. ಅದೇನು DCM ಇದ್ರೆ ಮಾಡ್ತೀವಿ, ಮಂತ್ರಿ ಇದ್ರೆ ಮಾಡ್ತೀವಿ, ಇಲ್ಲದಿದ್ರೆ ಕೂಡ ಮಾಡ್ತೀವಿ.
ಸರ್, ಒಂದು ಫೋಟೋ ಬಹಳಷ್ಟು ವೈರಲ್ ಆಗ್ತಾ ಇದೆ. ಕುಮಟಳ್ಳಿ ಅವರು ತಮ್ಮ ಬಂದು ವಿಶ್ ಮಾಡಿದ್ದು, ಅದು ಏನೋ ಒಂದು ಸಮಥಿಂಗ್ is there ಅಂತ ಹೇಳಿ.
ಭೇಟಿ
ಸಮಥಿಂಗ್ ಏನಿಲ್ಲ.
ಗರ್ವ ವಾಪಸ್ ಯಾಕೆ
ಎಸ್ ಟಿ ಸೋಮಶೇಖರ್ ನಮ್ಮ ಮನೆಗೆ ಬಂದಾರ, ಹೆಬ್ಬಾರ್ ಬಂದಾರ, ಆಮ್ಯಾಗ ನಿಮ್ಮ ಖಾನಾಪುರ MLA ಬರ್ತಾರೆ ನಮ್ಮ ಕಡೆ, ಯಾರು ಹಲಗೇಕರ್ ಬರ್ತಾರ,
ವಿಠಲ್ ಹಲಗೇಕರ್.
ಈಗ ಗರ್ವ ವಾಪಸ್ ಸರ್.
ಐಹೊಳಿ ಬರ್ತಾರ, ಕುಮಟೋಳಿ ಬಂದಾರ, ಶ್ರೀಮಂತ್ ಪಾಟೀಲ್ ಬಂದಾರ, ಮತ್ತೆ ಯಾರ ಬರ್ತಾರ. ಇನ್ನೂ ಕೆಲಸ ಇರ್ತಾವ ಅವ್ರು. ಈ ಮಾಜಿ ಇದ್ರು ಅವರು ಕನ್ಸರ್ನ್ ಇದ್ದೇ ಇರ್ತಾವ, ಕೆಲಸ ಬಂದೇ ಬರ್ತಾರೆ. ನಮ್ಮಲ್ಲಿ ನಾವು ಮುಂಚೆನೇ ಹೇಳಿದ್ರೆ ನಮ್ದು ಯಾವುದೇ ಪಕ್ಷದ ಪರವಾಗಿ ನಾವು ಕೆಲಸ ಮಾಡೋಲ್ಲ. ಎಲ್ಲರೂ ಬರ್ತಾರೆ, ಎಲ್ಲರೂ ಹೋಗ್ತಾರೆ. ಹಾಗಾಗಿ ಅವ್ರು ಬಂದ ತಕ್ಷಣ ಅದನ್ನು ಬೇರೆ ಅರ್ಥ ಕಲ್ಪಿಸೋ ಅವಶ್ಯಕತೆ ಇಲ್ಲ. ಅದೇನೋ ಹಳೆ ಕೆಲಸ ಇತ್ತು, ಅದು ಯಾವ ಅಧಿಕಾರ ಅವಧಿ ಇದ್ದಿದ್ದು.
ಅಂದ್ರೆ ಲಕ್ಷ್ಮಣ್ ಸವದಿ ಅವ್ರ ಬೆಂಬಲಿಗರು ಏನ್ ಕೇಳ್ತಿದ್ದಾರೆ, ಇದಕ್ಕೇನು ಹೇಳ್ತೀರಿ ನೀವು ಅಂತ.
ಅದಕ್ಕೇನು ಹೇಳೋದು ಅಂತ ಬಂದವ್ರಿಗೆ ನಾ ಹೇಳೋದು. ಅದಕ್ಕೇನು ಮನೆಗೆ ಬಂದರು, ಚಹಾ ಕುಡಿದ್ರು, ಊಟ ಮಾಡಿದ್ರು, ಅದಕ್ಕೇನು ಹೇಳೋದು, ಅದಕ್ಕೇನು ಹೇಳುವಂಥದ್ದೇನಿಲ್ಲ.
ಅಂದ್ರೆ ಪ್ರಕಾಶ್ ಅಂದ್ರೆ ಹೆಬ್ಬಾರೆಲ್ಲ ಇವರು MLA ಇದ್ದಾರೆ.
ಅದು ಮಾಜಿಗಳು ಯಾರು ಪಬ್ಲಿಕ್ ಬರ್ಬಾರ್ದೇನು ಕೈದೇ ಇಲ್ಲ. ಈಗ ಬರ್ತಲ್ಲ ಈಗ ಅಥಣಿ ಅವರ, ಈಗ ಅಥಣಿಯಾಗ BJP ಇಡೀ ಜಿಲ್ಲೆಯವರ ಬರ್ತಾರೆ ನಮ್ಮ ಕಡೆ, ಇಡೀ ರಾಜ್ಯದವ್ರು ಬರ್ತಾರೆ. ಅದಕ್ಕೇನು ಇವು ನಮ್ಮ ಇದಕ್ಕೆ ಈಗ ನಾ ಅವ್ರ ಅಧಿಕಾರ ಇದ್ದಾಗ ನಾವು ಹೋಗ್ತಿದ್ವಿ ಅವ್ರ ಕಡೆ, ಹೋಗೋದಿಲ್ಲ, ಹೋಗ್ತಿದ್ವಿ ನಾವು. ಹಂಗೆ ಅದು ಅವ್ರು ನೋಡೋ ದೃಷ್ಟಿ ಶಾರ್ಟ್ ಐತೆ ಅದು ಅವ್ರಿಗೆ. ದುರ್ಬೀನ್ ಉಲ್ಟಾ ಹಿಡ್ದು ನೋಡತ್ತಾರ ಅವ್ರು. ಅಥಣಿ ಅವರು ದುರ್ಬೀನ್ ಸರಿ ಹಿಡಿದ್ರೆ ಸರಿ ಕಾಣತೈತೆ, ಉಲ್ಟಾ ಹಿಡ್ದು ನೋಡ್ಕೊಂತ ಕೂತ ದೂರ ಕಾಣತೈತೆ ಅವ್ರಿಗೆ. ಎಲ್ಲ ಬರಕ್ ಹೋಗಕ್ಕೆ ಯಾರ್ದೇ ನಿರ್ಬಂಧ ಇಲ್ಲ, ರಿಸ್ಟ್ರಿಕ್ಟ್ ಇಲ್ಲ. ಅದಕ್ಕೆ.